ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಜಾಗವನ್ನ ತಮ್ಮ ಕೈಗೆ ತೆಗೆದುಕೊಂಡರೆ ರಾಜ್ಯಾಡಳಿತ ಮಾಡಬಹುದು ಎಂಬ ಭ್ರಮೆಯಲ್ಲಿ ಇದ್ದು ವಾಸ್ತವಿಕತೆಯಲ್ಲಿ ಮುಂದುವರಿಯುತ್ತಿದ್ದಾರೆ. ಲ್ಯಾಂಡ್ ಕಬಳಿಸುವ ಮೂಲಕ ಲ್ಯಾಂಡ್ ಜಿಹಾದ್ ನಡೆಯುತ್ತಿದೆ ಎಂದು ಶಿವಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ತುಮಕೂರಿನಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ತುಮಕೂರಿನ ಸಮೃದ್ಧಿ ಹೋಟೆಲ್ನಲ್ಲಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕ್ಫ್ ಇಡೀ ದೇಶದ ಜಾಗವನ್ನ ಅಧಿಕೃತವಾಗಿ ಡಿಸಿಯು ಪ್ರಶ್ನಿಸದಂತೆ ಕಬಳಿಸುತ್ತಿದ್ದಾರೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜಾಗ ವಕ್ಫ್ ಬೋರ್ಡ್ ಮೂಲಕ ಮುಸ್ಲಿಂ ಕೈಯಲ್ಲಿದೆ ಎಂದು ಶಿವಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದರು.
ಒಂದು ಜಾಗ ಇಡೀ ತುಮಕೂರಿನ ಪ್ರೈಮ್ ಜಾಗ, ಅದು ಬಹಳ ಮಹತ್ವದ ಮಧ್ಯದಲ್ಲಿರುವಂತಹ ಜಾಗ, ಪಾರ್ಕಿಗೆ ಬಿಟ್ಟಂತ ಜಾಗ, ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಜಾಗ ಅದು. ಹೇಗೆ ಎಲ್ಲರೂ ಸೇರಿ ಕಬಳಿಸ್ತಾ ಇದ್ದಾರೆ ಅಂತನ್ನುವಂಥದ್ದು. ಅದಲ್ಲದೆ ಬಹಳ ಪ್ರಮುಖವಾಗಿ ಅಂತಂದ್ರೆ ಇದು ವ್ಯವಸ್ಥಿತವಾಗಿ ಎಲ್ಲಾ ಪಕ್ಷದವರು ಕೈ ಜೋಡಿಸಿದ್ರು, ಇನ್ಕ್ಲೂಡಿಂಗ್ ಈ ಸರ್ಕಾರಿ ವ್ಯವಸ್ಥೆ, ಇವರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಲ್ಯಾಂಡ್ ಜಿಹಾದದ ವಿರುದ್ಧ ತುಮಕೂರಿನ ಈ ಜಾಗದ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಮೂಲಕ ಹೋರಾಟವನ್ನ ದಾಖಲೆ ಸಹಿತ ಈ ಎಲ್ಲ ಪಕ್ಷದವರ ಬಟ್ಟ ಬಯಲು ಬತ್ತಲೆ ಮಾಡುವಂತಹ ನಿರ್ಧಾರವನ್ನು ಮಾಡಿದ್ದೀವಿ. ಅದು ಹಿಂದುತ್ವದ ಹೆಸರಿರಲಿ, ತುಷ್ಟೀಕರಣದ ಹೆಸರಿರಲಿ, ಅಧಿಕಾರದ ದಾಹದಿಂದ ಮಾಡ್ತಾ ಇರುವಂತಹದ್ದನ್ನ ಬಟ್ಟ ಬಯಲು ಮಾಡುವಂತಹದ್ದನ್ನ ನಿರ್ಧಾರ ಮಾಡಿದ್ದೀವಿ. ಈ ತುಮಕೂರಿನ ಏನು ಒಂದು ಬಹಳ ಆ, ಬೆಲೆ ಬಾಳುವಂತಹ ಜಾಗವನ್ನು ಹೇಗೆ ಕಬಳಿಸ್ತಾ ಇದ್ದಾರೆ, ಹೇಗೆ ಕಬಳಿಸಿದ್ದಾರೆ ದಾಖಲೆ ಸಮೇತ ಬಜರಂಗ ದಳದ ವಿಭಾಗ ಆ, ಅಧ್ಯಕ್ಷರಾದಂಥ ಮಂಜು ಭಾರ್ಗವ್ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಒಂದೊಂದು ದಾಖಲೆ ತಗೊಳ್ಬೇಕು ಅಂತಂದ್ರೆ ಬೆವರಲ್ಲ, ರಕ್ತ ರಕ್ತ ಸುರಿದು ಸುರಿದು ಹೋಗಿದೆ. ಆ ರೀತಿಯ ದಾಖಲೆ ಸಹಿತ ಈಗ ಅವರು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾರೆ.
ನಂತರ ಮಾತನಾಡಿದ ಬಜರಂಗದಳದ ಪ್ರಮುಖರಾದ ಮಂಜು ಭಾರ್ಗವ್, ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ಸೂಚನೆಯಂತೆ ಸದರಿ ಜಾಗದಲ್ಲಿರುವ ಮಂದಿರವನ್ನ ತುಮಕೂರು ಮಹಾನಗರ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳು ರಾತ್ರೋರಾತ್ರಿ ನೆಲಸಮ ಮಾಡುತ್ತಿದ್ದ ವೇಳೆ ಪ್ರತಿಭಟನೆ ಮಾಡಿ ದೇವಸ್ಥಾನ ಧ್ವಂಸಗೊಳಿಸುವುದನ್ನ ತಡೆದಿದ್ದು, ಅಂದಿನಿಂದಲೂ ಮಂದಿರ ಮತ್ತು ಉದ್ಯಾನವನದ ರಕ್ಷಣೆಗಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನ ಬಜರಂಗದಳ ಮಾಡುತ್ತಿದೆ ಎಂದರು.
ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು ಆವತ್ತಿನ ಕಮಿಷನರ್ ಆದಂಥ ರೇಣುಕಮ್ಮ ಅವ್ರ ಮುಖೇನ ಸಂಪೂರ್ಣ ದೇವಸ್ಥಾನವನ್ನ ಧ್ವಂಸ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ರು. ನಾವು ಅದನ್ನ ಅಲ್ಲಿ ಆ ಆ ಕ್ಷಣಕ್ಕೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅದು ಉಳಿತಿರ್ಲಿಲ್ಲ. ಎರಡೇ ನಿಮಿಷಕ್ಕೆ ಹೇಗೆ ಕೊಲ್ಲಾಪುರದಮ್ಮ ದೇವಸ್ಥಾನದ ಮುಂದೆ ಶನಿದೇವ್ರ ಗುಡಿ ಇತ್ತು, ಅದನ್ನ ಹತ್ತು ನಿಮಿಷಕ್ಕೆ ಹೊಡೆದಾಕಿದ್ರು. ಆ ಕೇಳಿದ್ರು ಇಲ್ಲ, ಇದನ್ನ ದೇವಸ್ಥಾನವನ್ನ ಧಾರ್ಮಿಕ ಕಟ್ಟಡಗಳನ್ನ ಮುಟ್ಬೇಕಾದ್ರೆ ಅದಕ್ಕೊಂದು ಪ್ರಕ್ರಿಯೆ ಇದೆ. Two thousand twenty one act ಇರ್ಬೋದು ಅಥವಾ ನೈನ್ಟೀನ್ ನೈನ್ಟಿ ಒನ್ ಆಕ್ಟ್ ಇರ್ಬೋದು, ಆ ರೀತಿ ತೆರವುಗೊಳಿಸ್ಬೇಕು. ಯಾವುದು ಮಾಡದೆ ಏಕಾಏಕಿ ಇವರೇ ಡಿಸಿಷನ್ ಮಾಡಿದ್ರು, ಇವರೇ ದೇವಸ್ಥಾನ ಮಾಡಿದ್ರು. ಆ ರೀತಿ ಎಲ್ಲ ಯಾವುದು ಪ್ರಕ್ರಿಯೆಗಳು ಮಾಡಿಲ್ಲ. ಯಾಕೆಂದ್ರೆ ತರಾತುರಿ, ಈಗ ಪ್ರಾಜೆಕ್ಟ್ ಟೇಕ್ ಆಫ್ ಆಗಬೇಕು ಅಷ್ಟೇ. ಕಾರಣ ಬಹುಕೋಟಿ ಭ್ರಷ್ಟಾಚಾರ, ಇನ್ನೆಂತ ಇಲ್ಲ ಅದರಲ್ಲಿ.
ಅಲ್ಲ ಈಗ
ಅಲ್ಲಲ್ಲ, ಈಗ ಬಿಜೆಪಿ ಬಿಜೆಪಿ ಅವಧಿಯಲ್ಲಿ ಎಲ್ಲ ಆಯ್ತು ಅಂತ ಹೇಳ್ತೀರಿ, ಸರಿ. ಆ ಆ ಟೈಮಲ್ಲಿ ಅವ್ರು ನಿಲ್ಸಿದ್ರ ಅಂತ? ಅಲ್ಲಲ್ಲ, ನಿಮ್ಮ ಹೋರಾ ನಿಮ್ಮ ನಿಮ್ಮ ಹೋರಾಟಕ್ಕೆ.
ಇಲ್ಲ, ಅವ್ರು ನಿಲ್ಲಿಸಿಲ್ಲ. ನಮ್ಮ ನಮ್ಮ ಹೋರಾಟಕ್ಕೆ ಮಣಿದು ತಾತ್ಕಾಲಿಕವಾಗಿ ನಿಲ್ಲಿಸಿ ಅದರ ಪರವಾಗೇ ಇದ್ರು ಅವರು, ಅದರ ವಿರುದ್ಧ ಏನಿರ್ಲಿಲ್ಲ.
ಹಾ. ಹ್ಮ್. ಹಾ. ಅಲ್ಲ, ಆಯ್ತು, ಓಕೆ.
ಅಲ್ಲ, ನಿಮ್ಗೆ ಕಿರುಕುಳ ಕಿರುಕುಳ ಕೊಟ್ರು ಅಂದ್ರಲ್ಲ ಸರ್.
ಈಗ ಇವರೇ ಇವರೇ ಕಾಂಗ್ರೆಸ್ ಕಾಂಗ್ರೆಸ್ ಅವಧಿಯಲ್ಲಿ ಈಗ ಮತ್ತೆ ಮೊನ್ನೆ ಹೋರಾಟ ಮಾಡಿದ್ರಲ್ಲ, ಅವರು ಕೂಡ ಬಿಜೆಪಿ ಶಾಸಕರು ಸೇರಿ ಇಬ್ರು ಸೇರಿ ಅಲ್ಲಿ ಹೋರಾಟ
ಏ ಅವ್ರೇನೋ ಹೇಳ್ತಾರಂತ ಬಿಡ್ರು ಮಾರಾಯ ಫಸ್ಟ್, ಆಮೇಲೆ ಮಾತಾಡೋಣ.
ಅದೆಲ್ಲ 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 ನಾವು ಹೋರಾಟ ಮಾಡಿದಾಗ ಕೇವಲ ಶಂಕುಸ್ಥಾಪನೆಗೆ ಎಂಟು ದಿನಗಳಿತ್ತು ಹೆಚ್ಚು ಕಮ್ಮಿ.
ಮಾಡಿದ್ರು. ಹಾ. ಹ್ಮ್.
ಹೊಸದಾಗಿ ಮತ್ತೆ ಪ್ರಾಜೆಕ್ಟ್ ಟೇಕ್ ಆಫ್ ಆದಾಗ ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲರ ಗಮನಕ್ಕೆ
ಹಾ.
ನಾನು ಅಜ್ಜಿ ಕತೆ ಹೇಳ್ತಾವ್ರೇನೋ ಅನ್ಕೊಂಡು.
ತಂದ್ವಿ. ಆದರೆ ಯಾವ ಯಾರು ಕೂಡ ಅದು ಗಮನ ಹರಿಸ್ಲಿಲ್ಲ. ನಾವು ಮತ್ತೆ ಪ್ರತಿಭಟನೆ ಮಾಡಿದ್ಮೇಲೆ ಅದು ಇವ್ರು ಬಂದು ಅಲ್ಲಿ ಕಣ್ಣೂರಿಸ್ಬೇಕು ಜನಗಳಿಗೆ, ಹಾಗಾಗಿ ಅವರು ಬಂದು ನಿಂತರು ಅಲ್ಲಿ.
ಅಲ್ಲ, ಇಷ್ಟು ದಿನ ಆದ್ಮೇಲೆ
ಸರಿ, ಕೋರ್ಟಿಗೆ ಹೋದವ್ರು ಯಾರು?
ಸರ್ ಈಗ
ಈಗ ಪ್ರೆಸ್ ಮೀಟ್ ಮಾಡೋದು ಉದ್ದೇಶ
ಅಲ್ಲ, ಕೋರ್ಟಿಗೆ ಹೋದವ್ರು
ನಿಮ್ಗೆ
ಏನು ಅಂತ?
ಯಾರು?
ಅಲ್ಲ, ಇಷ್ಟು ದಿನ ಆದ್ಮೇಲೆ
ಅಲ್ಲ ನಿಮ್ಗೆ
ಅಲ್ಲಲ್ಲ, ಅಲ್ಲ, ಕೋರ್ಟಿಗೆ ಹೋದವ್ರು ಯಾರು ಅಂತ ಈಗ?
ಈಗ ಪ್ರೆಸ್ ಮೀಟ್ ಮಾಡೋದು ಉದ್ದೇಶ ಏನು ಅಂತ?
ಕೋರ್ಟ್ ಕೋರ್ಟಿಗೆ ಹೋದವ್ರು ಯಾರು?
ಕೋರ್ಟಿಗೆ
ಹೋದವ್ರು ಯಾರು?
ಸ್ಟೇ ತಂದವ್ರು ಯಾರು?
ಸ್ಟೇ ತಂದವ್ರು ಯಾರು?
ಕಾಮಗಾರಿಗೆ ಸ್ಟೇ ತಂದವ್ರು ಯಾರು?
ಈಗ ರೈತಪರ ಸಂಘಟನೆಯವರು ಮತ್ತು ರೈತರು ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಇದ್ದಾರೆ.
ಹಾ. ಹಾ.
ಅದು ನೋಟಿಸ್ ಕೂಡ ಜಾರಿಯಾಗಿದೆ.
ಹಾ.
ಆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಯವರಿಗೆ ಮತ್ತು ಆ Islamic Education Trust, Monu Timbers, R H Constructions Mohammed Ibrahim ಅವರು.
ಹಾ. ಹಾ. ಅವ್ರು ಕೋರ್ಟಿಗೆ ಹೋದ್ರು.
ಸಂಘಟನೆ
ಸರ್
ಈಗ ಅವ್ರಿಗೆ ಕೋರ್ಟಿಗೆ ಹೋಗಿಲ್ಲ, ರೈತಪರ ಸಂಘಟನೆಯವರು
ರೈತ
ಕೋರ್ಟ್ ಕೋರ್ಟಿಗೆ ಹೋದ್ರು.
ಅವ್ರ
ಅಲ್ಲ
ಸಂಘಟನೆ ಹೆಸರು.
ಪಿ ಎ ಇಲ್ಲ, ಅವ್ರಿಗೆ
ನಿಮ್ಗೆ
ಅಲ್ಲ, ಅಲ್ಲ,
ನೋಟಿಸ್ ಹೋಗಿದೆ.
ನೀವೇನ್ ಮಾಡ್ತಿದ್ದೀರಾ ಸರ್?
ಸರ್ ಸರ್ ನಿಮ್ಗೆ
ಅಲ್ಲ, ನೀವು ನೀವು ನಿಮ್ ನಿಮ್ ನಿಮ್ಮ
ನಿಮ್ ಪಾತ್ರ ಏನು ಸರ್?
ನಾವು ಅದಕ್ಕೆ ಬೇಕಾದಂತ ಎಲ್ಲ ದಾಖಲಾತಿಗಳನ್ನ ಒದಗಿಸಿ ಕೊಟ್ಟಿದ್ದೀವಿ.
ಹಾ.
ನಿಮ್ಗೆ ಕಿರುಕುಳ ಕೊಟ್ರು ಅಂದ್ರಲ್ಲ, ನಿಮಗೆ ಕಿರುಕುಳ ಕೊಟ್ರು ಅಂದ್ರಲ್ಲ, ಯಾರು ಕೊಟ್ಟಿದ್ದಾರೆ ಕಿರುಕುಳ ನಿಮ್ಗೆ?
ಮತ್ತೆ ರೈತ ಅವರೇ ಇಲ್ಲ ಇಲ್ಲಿ ರೈತ ಪರ.
ಬಿಜೆಪಿ ಅವರ ಕಾಂಗ್ರೆಸ್ ಅವರ?
ಪೊಲೀಸರ ಮುಖೇನ ಪೊಲೀಸರ ಮುಖೇನ ನಮಗೆ ಸುಳ್ಳು ದೂರುಗಳನ್ನು ದಾಖಲೆ ಮಾಡುವಂಥದ್ದು,
ಹಾ ಹಾ
ಯಾವ ವಿಚಾರಕ್ಕೆ?
ಯಾರು ಯಾರು
ಅನೇಕ ವಿಚಾರಗಳು. ಈಗ ಎಲ್ಲೋ ಒಂದ್ ಕಡೆ ಗಲಾಟೆ ಆಗುತ್ತೆ, ಅಲ್ಲಿ ನಾವು ಪ್ರೆಸೆನ್ಸೇ ಇರಲ್ಲ, ಅದ್ರಲ್ಲಿ ನಮ್ಮನ್ನು ಸೇರಿಸುವಂಥದ್ದು.
ಯಾರು ಯಾರು ಯಾವ ಗೌರ್ಮೆಂಟು? ಬಿಜೆಪಿನ ಕಾಂಗ್ರೆಸ್ ಯಾವ ಗೌರ್ಮೆಂಟ್?
ಈಗ ಸೇರಿಸಿದ್ದಾರೆ, ಅದಕ್ಕೆ ಸಹಕಾರ ಇವರೇ ಇದ್ದಾರೆ, ಬಿಜೆಪಿ ಅವರೇ ಇದ್ದಾರೆ, ಅದಕ್ಕೇನು ಬೇರೆಯವರೇನಿಲ್ಲ.
ಓಕೆ. ಹಾ.
ಬಿಜೆಪಿ ಸೇರ್ಕೊಂಡವ್ರೆ ಅಂತ.
ಹೌದು, ಹಾಗಾಗಿ ಕ್ಯಾತ್ಸಂದ್ರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗ್ತದೆ, ಮೆರವಣಿಗೆ ಮಾಡಿರ್ತೀವಿ ಅಂತ.
ಯಾವುದು ಸರ್?
ಅದರಲ್ಲಿ ಬಿಜೆಪಿಯ ಎರಡು ಕಾರ್ಯಕರ್ತರು ಇರ್ತಾರೆ. ಆ ಕಾರ್ಯಕರ್ತರನ್ನ ಹೆಸರು ತೆಗೆಸಿ ಚಾರ್ಜ್ ಶೀಟ್ ಅಲ್ಲಿ ನಮ್ಮ ಬಜರಂಗ ದಳದ ಮೂರು ಮಂದಿ ಕಾರ್ಯಕರ್ತರನ್ನ ಚಾರ್ಜ್ ಶೀಟಿಗೆ ಹೊಸದಾಗಿ ಸೇರಿಸ್ತಾರೆ.
ಯಾವ ಕೇಸು ಸರ್ ಅದು? ಹೇಳಿ ಸರ್, ಪರ್ಟಿಕ್ಯುಲರ್ ಯಾವ ಕೇಸ್ ಅಂತ.
C R number two sixty bar twenty twenty three ಈ ಕೇಸಲ್ಲಿ.
ಅಂದ್ರೆ ಬಿಜೆಪಿ ಅವರಂದ್ರೆ ಸೊಗಡು ಶಿವಣ್ಣವರು ಇದ್ದಾರಂತನಾ?
ಯಾವುದು ಅಲ್ಲ, ಜ್ಯೋತಿ ಗಣೇಶ್ ಅವರು, ಸೊಗಡು ಶಿವಣ್ಣವ್ರು ಇಲ್ಲ ಇದರಲ್ಲಿ.
ಇಲ್ವಾ?
ಶಂಕುಸ್ಥಾಪನೆ ದಿನ ಎಲ್ಲರೂ ಬಂದು.
ಸುದ್ದಿಗೋಷ್ಠಿಯಲ್ಲಿ ಬಜರಂಗದಳದ ಸದಸ್ಯರು ಬೋರ್ಡ್ ಹಿಡಿದು ಪ್ರತಿಭಟನೆ ನಡೆಸಿದರು. ಸಂಕಷ್ಟಹರ ಗಣೇಶನಿಗೆ ಜ್ಯೋತಿ ಗಣೇಶನೇ ಸಂಕಷ್ಟ, ದೇವಾಲಯ ಜಾಗಕ್ಕೆ ಹೋರಾಡಿದ ನಮಗೆ ಗೂಂಡಾಗಳು ಎಂಬ ಪಟ್ಟ ಎಂದು ಬೋರ್ಡ್ ಹಿಡಿದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾರಣ್ಣ ಪಾಳೇಗಾರ್, ರಾಜ್ಯ ಸಂಚಾಲಕರು ಹಿಂದೂ ರಾಷ್ಟ್ರ ಸಂಕಲ್ಪ ಸಮಿತಿ, ಗಜೇಂದ್ರ ಸಿಂಗ್ ರಾಜ್ಯಾಧ್ಯಕ್ಷ ಅಬಾದ್ ಬ್ರಿಗೇಡ್, ವೆಂಕಟೇಶ್ ಹಿಂದೂ ಜನಜಾಗೃತಿ ಸಮಿತಿ, ಸುನೀಲ್ ಕುಮಾರ್ ಸಂಚಾಲಕರು ಬಜರಂಗ ಗಣಿ ಉಪಸ್ಥಿತರಿದ್ದರು. ಭೂಮಿಯನ್ನ ಬಿಟ್ಟು ಆಕಾಶದಲ್ಲಿರುವ ಭಾಗ್ಯವಂತ ಅಪ್ಪುವಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಆಚರಿಸಿದ ಅಭಿಮಾನಿಗಳು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಮತ್ತು ಬಸ್ ಸ್ಟ್ಯಾಂಡ್ ಗೆಳೆಯರ ಬಳಗದ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾಸೋಹ ಏರ್ಪಡಿಸಿದರು.
ರಾಜ್ಕುಮಾರ್ ಅವರು ಎಲ್ಲೂ ಹೋಗಿಲ್ಲ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ. ಅವರು ಮಾಡಿದಂತಹ ಕನ್ನಡ ಸೇವೆ, ಅವರು ಕೊಟ್ಟಂತಹ ಅದ್ದೂರಿ ಚಿತ್ರಗಳು ಹಾಗೂ ಅವರು ಗೊತ್ತಿಲ್ಲದೆ ಮಾಡಿದಂತಹ ಒಂದು ಸೇವೆ ಹಾಗೂ ದಾನ. ಅವರು ನಮ್ಮ ಶಿವಾನಂದ ಅವರು, ಚಿಕ್ಕಿಯವರು ಹಾಗೂ ಕೆ ಬಿ ಲೋಕೇಶ್ವರ್ ಅವರು, ನಮ್ಮ ಮೋಹನ್ ಅವರು, ನಮ್ಮ ಮಂಜಣ್ಣವರು, ನಮ್ಮ
ಪುಟ್ಟ ಅಭಿಮಾನಿಗಳಿಂದ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ವಿಶೇಷ ಪ್ರಸಾದ ವಿನಿಯೋಗವನ್ನ ಮಾಡಿ ನೆಚ್ಚಿನ ನಟನ ಹುಟ್ಟುಹಬ್ಬದ ಸಂಭ್ರಮ ಆಚರಿಸಿದರು. ನಂತರ ಪಟ್ಟಣ ಪಂಚಾಯಿತಿ ಮುಂಭಾಗದ ಅಪ್ಪು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸಿದ್ದ ವಿಶೇಷ ನೃತ್ಯ ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ಪುನೀತ್ ರಾಜ್ಕುಮಾರ್ ಅವರ ಚಿತ್ರದ ಕೆಲವು ಗೀತೆಗಳಿಗೆ ಕುಣಿದು ಕುಪ್ಪಳಿಸಿದ್ದು ನೋಡುಗರ ಕಣ್ಮನ ಸೆಳೆಯಿತು. ನಮ್ಮ ವಾಹಿನಿ ಕಡೆಯಿಂದಲೂ ಕನ್ನಡ ಚಿತ್ರರಂಗ ಎಂದು ಮರೆಯದ ಕನ್ನಡದ ಕುವರ ಪುನೀತ್ ರಾಜ್ಕುಮಾರ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಸದ್ಯ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದರೆ ಹೈಕೋರ್ಟ್ ತೀರ್ಪು ಪ್ರಶ್ನಿಸಿ ಪೊಲೀಸರು ಇದೀಗ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಸಲ್ಲಿಸಿದ್ದು ಜಾಮೀನು ರದ್ದು ಮಾಡುವಂತೆ ಕೋರಿದ್ದಾರೆ. ಏಪ್ರಿಲ್ ಎರಡರಂದು ದರ್ಶನ್ ಮತ್ತು ಗ್ಯಾಂಗ್ನ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಕಾನೂನು ತಜ್ಞರ ಅಭಿಪ್ರಾಯ ಪಡೆದಿದ್ದ ಗೃಹ ಇಲಾಖೆ ಮೇಲ್ಮನವಿ ಸಲ್ಲಿಸಲು ಪೊಲೀಸ್ ಇಲಾಖೆಗೆ ಅನುಮತಿ ನೀಡಿತ್ತು. ಕನ್ನಡದ ಉಳಿವಿಗಾಗಿ ಕನ್ನಡ ಮಾಧ್ಯಮವನ್ನ ನಡೆಸುತ್ತಿರುವ ಖಾಸಗಿ ಶಾಲೆಗಳಿಗೆ ಸರ್ಕಾರ ಅನುದಾನ ನೀಡಬೇಕು ಎಂದು ಕಾಂಗ್ರೆಸ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಒತ್ತಾಯಿಸಿದ್ದಾರೆ. ವಿಧಾನ ಪರಿಷತ್ ಕಲಾಪದಲ್ಲಿ ಮಾತನಾಡಿದ ಅವರು, ಇಂದು ಕನ್ನಡ ಶಾಲೆಗಳನ್ನ ನಡೆಸುವುದು ಬಹಳ ಕಷ್ಟ. ಹಲವು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಕಷ್ಟದಲ್ಲಿವೆ. ಸರ್ಕಾರ ಕನ್ನಡ ಶಾಲೆಗಳನ್ನ ಉಳಿಸಬೇಕು. ಕನ್ನಡ ಉಳಿವಿಗಾಗಿ ಕನ್ನಡ ಶಾಲೆ ನಡೆಸುತ್ತಿರುವ ಎಲ್ಲಾ ಖಾಸಗಿ ಶಾಲೆಗಳನ್ನ ಅನುದಾನಕ್ಕೆ ಒಳಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
You see your father as a C M again?
Because he was a former C M also.
Uh, yes, the, as a son, definitely I would like to see him as a chief minister. But as a uh, citizen of, as a you know, uh, citizen of the state, I think uh, uh, in the last regime he had given a very good governance, and uh, this time also if he becomes a chief minister, whatever the corruption and uh, the misrule the government had given, those things will be get corrected by him. So in the interest of the state also, I think he should become C M.
Because he was a former C M also.
Uh, yes, the, as a son, definitely I would like to see him as a chief minister. But as a uh, citizen of, as a you know, uh, citizen of the state, I think uh, uh, in the last regime he had given a very good governance, and uh, this time also if he becomes a chief minister, whatever the corruption and uh, the misrule the government had given, those things will be get corrected by him. So in the interest of the state also, I think he should become C M.
ಮಂಡ್ಯದ ಅನಾಥಾಶ್ರಮದಲ್ಲಿ ಫುಡ್ ಪಾಯ್ಸನಿಂಗ್ನಿಂದಾಗಿ ಎರಡು ದಿನಗಳ ಹಿಂದೆ ಆರನೇ ತರಗತಿಯ ವಿದ್ಯಾರ್ಥಿ ಹದಿಮೂರು ವರ್ಷದ ಕೆರ್ಲಾಂಗ್ ಸಾವನ್ನಪ್ಪಿದ್ದ. ಇದೀಗ ಚಿಕಿತ್ಸೆ ಪಡೆಯುತ್ತಿದ್ದ ಇಪ್ಪತ್ತೈದು ವಿದ್ಯಾರ್ಥಿಗಳ ಪೈಕಿ ನಯಾಬ್ ಎಂಬ ವಿದ್ಯಾರ್ಥಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ.
ಈ ಮೂಲಕ ಮೃತರ ಸಂಖ್ಯೆ ಎರಡಕ್ಕೇರಿದೆ. ಮಳವಳ್ಳಿಯಲ್ಲಿ ಉದ್ಯಮಿಯೊಬ್ಬರು ಹೋಳಿ ಹಬ್ಬ ಆಚರಿಸಿದರು. ಈ ವೇಳೆ ಉಳಿದ ಊಟವನ್ನ ಅನಾಥಾಶ್ರಮಕ್ಕೆ ನೀಡಿದರು. ಈ ಊಟ ಸೇವಿಸಿ ಫುಡ್ ಪಾಯ್ಸನಿಂಗ್ ಆಗಿ ಮಕ್ಕಳು ಅಸ್ವಸ್ಥರಾಗಿದ್ದರು.
ಬೆಂಗಳೂರಿನಲ್ಲಿ ಮುಂದಿನ ಐದು ದಿನ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮೈಸೂರು ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಜೊತೆಗೆ ಕರಾವಳಿ, ಮಲೆನಾಡು ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ಗುಡುಗು, ಮಿಂಚು ಮತ್ತು ಬಿರುಗಾಳಿ ಸಹಿತ ಗಾಳಿಯ ವೇಗ ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ತಲುಪುವ ಸಾಧ್ಯತೆ ಇದೆ. ಅಲ್ಲಲ್ಲಿ ಚದುರಿದಂತೆ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಒಳನಾಡು ಜಿಲ್ಲೆಗಳಲ್ಲಿ ಒಣಹವೆ ಮುಂದುವರಿಯಲಿದೆ ಎಂದು ಐಎಂಡಿ ತಿಳಿಸಿದೆ.
ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ.
ವಿಜಯಪುರದ ಹೆಗ್ಗಡಿಹಾಳ ಕ್ರಾಸ್ ಬಳಿ ದುರ್ಘಟನೆ ನಡೆದಿದೆ. ಯತ್ನಾಳದ ಬೀರಪ್ಪ ಗೋಡೇಕರ್, ಹಣಮಂತ ಗಡ್ಲಿಮಟ್ಟಿ ಮತ್ತು ಜುಮಾನಾಳ ಗ್ರಾಮದ ಯಮನಪ್ಪ ನಾಟಿಕಾರ್ ಮೃತರು. ಇನ್ನು ಉಮೇಶ್ ಭಜಂತ್ರಿ ಸ್ಥಿತಿ ಗಂಭೀರವಾಗಿದ್ದು ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ವಿಜಯಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ನಾಲ್ಕು ದಶಕಗಳ ಹಿಂದೆ ಹುಟ್ಟಿದ ಈ ಕೀಟ ಸಂತತಿ ಮನುಷ್ಯನಿಗಿಂತಲೂ ಅತಿ ಬುದ್ಧಿವಂತ. ಪ್ರಕೃತಿಯ ಸಮತೋಲನ ಕಾಪಾಡುವ ನಿಟ್ಟಿನಲ್ಲಿ ಈ ಜೇನು ಅತಿ ಮುಖ್ಯವಾದ ಪ್ರಾಣಿ ಎಂದು ಪ್ರಾಧ್ಯಾಪಕ ಜಗದೀಶ್ ಚಿಕ್ಕನಾಯಕನಹಳ್ಳಿಯಲ್ಲಿ ತಿಳಿಸಿದ್ದಾರೆ.
ಏನು ಮಾಡಬೇಕು, ಒಂದು ಸ್ಮೋಕ್ ಅಥವಾ ಹೊಗೆ ಹೊಗೆ ಬರೋ ಅಂಥದ್ದು ಅಥವಾ ಸ್ಮೋಕರ್ ಇದ್ರು ಆಯಿತು.
ಇಂದು ತಾಲೂಕಿನ ಬಿಪಾಳ್ಯದ ಶ್ರೀ ಸಿದ್ದರಾಮೇಶ್ವರ ಮೂಕ ಮತ್ತು ಕಿವುಡ ಮಕ್ಕಳ ವಸತಿ ಶಾಲೆಯಲ್ಲಿ ಜೇನು ಕೃಷಿ ಬಗ್ಗೆ ಒಂದು ದಿವಸದ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಾಗಾರದಲ್ಲಿ ಜಿಕೆವಿಕೆಯಿಂದ ಆಗಮಿಸಿದ್ದ ಪ್ರಾಧ್ಯಾಪಕರಾದ ಜಗದೀಶ್ ಮತ್ತು ಉಪ ಪ್ರಾಧ್ಯಾಪಕರಾದ ವಿಜಯ್ ಕುಮಾರ್ ಅವರು ಪಾಲ್ಗೊಂಡು ಜೇನು ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಜೇನು ನಿರ್ವಹಣೆ ಮತ್ತು ಅದರಿಂದ ಬರುವ ಆದಾಯವನ್ನ ಯಾವ ರೀತಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ರೈತರಿಗೆ ವಿಚಾರ ಸಂಕಿರಣದಲ್ಲಿ ತಿಳಿಸಿದರು.
ಇದು ಪರಾಗ ಮತ್ತೆ ಜೇನುತುಪ್ಪ. ಈ ಪರಾಗ ಮತ್ತೆ ಈ ಜೇನುತುಪ್ಪನ ಆದಷ್ಟು ಈ ಕೊನೆ ಚೌ- ಚೌಕಟ್ಟುಗಳಲ್ಲಿ ಶೇಖರಣೆ ಮಾಡಿರ್ತದೆ ಇಲ್ಲಿ.
ಪಂಜಾಬು, ಬಿಹಾರು, ಹರಿಯಾಣ ಈ ಕಡೆಗೂ ಮಾಡ್ತಾರೆ. ಸೊ ತುಡುವೆ ಜೇನಲ್ಲಿ ಯಾರು ಪ್ರಾಕ್ಟೀಸ್ ಮಾಡಿರ್ತಾರ ತಗೊಬಂದು ಮಾಡ್ತಾರೆ. ಇಲ್ಲೂ ಸುಮಾರು ಜನ ಇದ್ದಾರೆ ನಮ್ಮಲ್ಲಿ ಟ್ರೈನಿಂಗ್ ಆಗಿರೋರು. ಫಸ್ಟ್ ಇದ್ರ ಅಂತ ಜಾಗದಲ್ಲಿ ಮಾತ್ರನೇ ಅವರು ಸಾಕಾಣಿಕೆ ಮಾಡ್ತಾರೆ. ಸೊ ಆಹಾರ ಕಡಿಮೆ ಇತ್ತು ಅಂದರೆ ಬಿಟ್ಟೋಗ್ಬಿಡ್ತಾರೆ ಅವು. ಸೊ ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ನಾವು ತುಡುವೆ ಜೇನ ಜಾಸ್ತಿ ಸಾಕಾಣಿಕೆ ಮಾಡ್ತೀವಿ. ಓಕೆ, ಇದು ಐದು ಜಾತಿ ಹುಳುಗಳ ಪರಿಚಯ. ಮತ್ತೆ ನೀವು ಯಾವುದೇ ಕುಟುಂಬ ತಗೊಳ್ಳಿ, ನೀವು ಹೆಜ್ಜೆ ತಗೊಳ್ಳಿ, ತುಡುವೆ ಜೇನು ತಗೊಳ್ಳಿ, ಯಾವುದೇ ತಗೊಳ್ಳಿ, ಸೊ ಒಂದು ಕುಟುಂಬದ ರಚನೆನ ನೀವು ತಿಳ್ಕೊಬೇಕು. ಒಂದು ಕುಟುಂಬದಲ್ಲಿ ಏನೇನು ಇರ್ತವೆ ಅಂತೇಳಿ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಮೂರು ಜಾತಿಯ ಹುಳುಗಳು ಇರ್ತವೆ. ಒಂದು ಆ ಥರದ ಸಿಚುವೇಶನ್ ಒಂದು ನಾಲ್ಕೈದು ಸಲ ನೋಡಿದ್ದೀನಿ, ಆಯ್ತಾ? ಸೊ ನೀವು ಈ ಥರ ಯಾವಾಗಲೂ ಕೂಡ ಒಂದೇ ಇರುತ್ತೆ ರಾಣಿ. ಒಂದು ಕುಟುಂಬಕ್ಕೆ ಒಂದೇ ರಾಣಿ ಇರುತ್ತೆ. ಗಂಡು ಹುಳ ಒಂದು ನೂರು ಇರ್ತವೆ. ಮತ್ತೆ ಇನ್ನು ಉಳಿದಂತೆ ಎಂಟು ಹತ್ತು ಸಾವಿರ ಇರ್ತವೆ, ಎಲ್ಲ ಕೆಲಸಗಾರ ಹುಳುಗಳೇ. ರಾಣಿದೇನು ಕೆಲಸ ಹಂಗಾದ್ರೆ? ರಾಣಿ ಕೆಲಸ ಏನಂದ್ರೆ, ಸೊ ರಾಣಿ ಹೆಸರಿಗೆ ತಕ್ಕನಾಗೆ ಅವಳು ರಾಣಿಯಾಗಿ ಇರ್ತಾಳೆ ಕುಟುಂಬದಲ್ಲಿ, ತಾಯಿ ಹುಳ ಅದು. ಸೊ ದಿನನಿತ್ಯ ಮೊಟ್ಟೆ ಇಡ್ತಾಳೆ ರಾಣಿ. ಒಂದು ದಿನಕ್ಕೆ ನಮ್ಮ ಇದು ಕೋಳಿ ಮರಿ ಎಷ್ಟು ಮೊಟ್ಟೆ ಇಡುತ್ತೆ? ಒಂದು ಮೊಟ್ಟೆ ಇಡುತ್ತೆ. ನಮ್ಮ ರಾಣಿ ಎಷ್ಟು ಇಡುತ್ತೆ ಗೊತ್ತಾ? ಒಂದು ಐನೂರಿಂದ ಹಿಡಿದು ಒಂದು ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ ಒಂದು ದಿನಕ್ಕೆ. ಒಂದು ದಿನಕ್ಕೆ ಐನೂರಿಂದ ಹಿಡಿದು ಒಂದು ಸಾವಿರ, ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ. ಈಗ ಹೆಜ್ಜೇನು ಮತ್ತೆ ಮೆಲ್ಲಿಫೆರ ಜೇನು ಬೇರೆ ದೇಶ ಅಂತನಲ್ಲ, ಅವರ ಒಂದೂವರೆ ಸಾವಿರ ಮೊಟ್ಟೆ ಇಡ್ತವೆ. ನಮ್ದು ಇವೆಲ್ಲ ತುಡುವೆ ಜೇನು ಒಂದು ಐನೂರು ಆರ್ನೂರು ಮೊಟ್ಟೆ ಇಡ್ಬೋದು, ಆಯ್ತಾ? ಸೊ ಆ ಥರ ರಾಣಿ ದಿನನಿತ್ಯ ಮೊಟ್ಟೆ ಇಡುತ್ತೆ.
ಒಂದೇ ಹಾಕಿರುತ್ತೆ ಸರ್, ಅದು ಒಂದೇ ಹುಳ ಹಾಕಿರುತ್ತೆ, ಒಂದೇ.
ಒಂದೇನೆ ಒಂದೇ ದಿನನಿತ್ಯ ಮೊಟ್ಟೆ ಇಡುತ್ತೆ ಇಡುತ್ತೆ ಅವಕ್ಕೆಲ್ಲ ಬೇಕಾಗುತ್ತೆ, ಆಯ್ತಾ? ಅವಕ್ಕೆ ಎಷ್ಟೆಷ್ಟು ಬೇಕೋ. ಜಾಗ ಕಡಿಮೆ ಆದಾಗ ಏನಾಗ್ತಂದ್ರೆ ಜಾಗನ ಇನ್ನೊಂದು ಕಟ್ಕೊಂತವೆ ಗೂಡ್ನ.
ಕಡೆ. ಸೊ ಆ ಹೀಟ್ಗಿದು ಒಳಗಡೆ ಕಾವು ಜಾಸ್ತಿ ಆದ್ರೆ, ಆಗ್ಲೇ ಕೊನೆ ಬೆಂಚಲ್ಲಿರೋರು ಒಂದು ಪ್ರಶ್ನೆ ಕೇಳಿದ್ರು, ಯಾಕೆ ಪದೇ ಪದೇ ತುಡುವೆ ಜೇನು ಪರಾರಿ ಆಗ್ತವೆ ಅಂತ. ಸೊ ವಾತಾವರಣದಲ್ಲಿ ಏರ್ಪೇರಾದ್ರೂ ಅವು ಪರಾರಿ ಆಗ್ತವೆ. ಅದರಲ್ಲಿ ಅದರ ಅದಿರೋ ವಾತಾವರಣದಲ್ಲಿ ಮುನ್ನೂರ ಅರವತ್ತೈದು ದಿವಸನೂ ನೀವು ಅವಕ್ಕೆ ಆಹಾರ ಒದಗಿಸಕ್ಕಾಗಲ್ಲ. ಪ್ರಕೃತಿನಲ್ಲಿ ಅಥವಾ ನೈಸರ್ಗಿಕವಾಗಿ ಅವಕ್ಕೆ ಆಹಾರ ಪರಾಗ ಮತ್ತೆ ಮಕರಂದ ಸಿಗಲ್ಲ, ಅವತ್ತು ಸ್ವಾರ್ಥ ಬರಲ್ಲ. ತಾಯಿ ಏನಿದ್ರು ಎಲ್ಲ ಅದನ್ನ ಧಾರೆ ಎರೆದು ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ಅದೇ ರೀತಿ ಒಂದು ಮಾತೃಸ್ಥಾನದಲ್ಲಿರುವಂಥ ಒಂದು ರಾಣಿ ನೊಣ ಏನಿರುತ್ತೆ ಅದು ಕಂಡೀಷನಿಂಗ್ ಮಾಡಿರುತ್ತೆ, ಒಂದು ಡಿಸಿಪ್ಲಿನ್. ಅದರಲ್ಲಿ ಮೂರು ತರದ ಒಂದು ಇದನ್ನ ನೀವು ಕಾಣ್ಬೋದು. ಒಂದು ಡಿಸಿಪ್ಲಿನ್ನು, ಡೆಡಿಕೇಶನ್ನು, ಡಿವೋಷನ್. ಇಂಗ್ಲೀಷಲ್ಲಿ ಯಾಕೆ ಹೇಳ್ತೀನಿ ಅಂದ್ರೆ ಸ್ವಲ್ಪ ಇಂಗ್ಲೀಷು ಕನ್ನಡ ಎರಡು ಬೆರೆಸಿದ್ರೆ ನಿಮಗೆ ಅರ್ಥ, ಕಂಗ್ಲೀಷಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಯಾಕಂದ್ರೆ ಮಜ್ಜಿಗೆಗೆ ಮಸಾಲೆ ಬೆರೆಸಿದ್ರಲ್ಲ, ಆ ರೀತಿ ಮಸಾಲ ಮಜ್ಜಿಗೆ ಥರ. ಸೊ ಇಲ್ಲಿ ಆ ಒಂದು ಕುಟುಂಬ ಉಳಿಬೇಕಾದ್ರೆ united we stand, divided we fall. ಯಾವುದೇ ಒಂದು ಕುಟುಂಬ ಉಳಿಬೇಕಾದ್ರೆ ಎಲ್ಲ ಕೆಲಸಗಾರ ನೊಣ, ಹೌದಪ್ಪ ನಾವು ಕೆಲಸ ಮಾಡಬೇಕು, ನಾವು ಆರು ಕೆಲಸಗಾರ ನೊಣ ಕಂಡೀಷನ್ ಆಗೋಗಿರುತ್ತೆ ಕೆಲಸ ಮಾಡಬೇಕು ಅಂತ.
ಅದೇ ರ- ರಾಣಿ ಬಗ್ಗೆ ಆಗಲೇ ಹೇಳಿದ್ರು ಅವರು. ಅದು ಎಗ್ ಲೇಯಿಂಗ್ ಮಿಷಿನ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಅದು ಒಂದ್ಸಲಿ ಮೊಟ್ಟೆ ಇಡಕ್ಕೆ ಪ್ರಾರಂಭ ಆದರೆ ಅದು ಪ್ರೌಢಾವಸ್ಥೆನಲ್ಲಿ ಸುಮಾರು ಆಗಲೇ ಹೇಳಿದ್ರು, ಕೆಲವೊಂದು ಐದು ವರ್ಷ, ಕೆಲವು ಆರು ವರ್ಷ, ಕೆಲವು ಎಂಟು ವರ್ಷನೂ ರಾಣಿ ಬದುಕಿರ್ತಾಳೆ ಅಂತ. ಅದಕ್ಕೆ ದೀರ್ಘಾಯುಷ್ಮಾನ್ ಭವ ಅಂತ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಅದೇ ನಮ್ಮ ಕೆಲಸಗಾರರ ನೊಣದ ಒಂದು ಆಯುಷ್ಯು ನಾವು ತಗೊಂಡಾಗ ಅದರ ಪ್ರೌಢಾವಸ್ಥೆ ಬಂದ ನಂತರ ಕೇವಲ ಆರು ವಾರ ಬದುಕುತ್ತದೆ.
ತಾಲೂಕಿನಿಂದ ನೂರಾರು ರೈತರು ಪಾಲ್ಗೊಂಡು ಜೇನು ಸಾಕಣೆ ಮತ್ತು ನಿರ್ವಹಣೆ ಬಗ್ಗೆ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿಗೊಳ್ಳಲು ಜೇನು ಕೃಷಿಯಿಂದ ಹೇಗೆ ಸಾಧ್ಯ ಎಂಬುದನ್ನು ತಿಳಿದುಕೊಂಡರು.
ಹಾಗೆ ಕೆಲಸಗಾರ ಹುಳ ಇರುತ್ತೆ. ರಾಣಿ, ಗಂಡುಳ ಮತ್ತು ಕೆಲಸಗಾರ ಹುಳ, ಈ ಥರ ಮೂರು ಜಾತಿ ಹುಳುಗಳು ಒಂದು ಗೂಡಲ್ಲಿ ಇರ್ತವೆ. ಸೊ ರಾಣಿ ಹುಳ ಅದು ತಾಯಿ ಹುಳ ಇದ್ದಂಗೆ. ಒಂದು ಕುಟುಂಬದಲ್ಲಿ ಒಂದೇ ಹುಳ ಇರುತ್ತೆ, ರಾಣಿ ಅನ್ನೋದು ಒಂದೇ, ಆಯಿತಾ? ಸೊ ತಾಯಿ ಹುಳ ಏನಾಗುತ್ತೆ ಅಂದರೆ ಯಾವಾಗ ಕುಟುಂಬದಲ್ಲಿ ಒಂದೇ ಒಂದಿರುತ್ತೆ. ಸೊ ಅದು ಗಾತ್ರದಲ್ಲಿ ದಪ್ಪ ಇರುತ್ತೆ ರಾಣಿ. ನೀವು ಅದನ್ನು ಪತ್ತೆ ಹಚ್ಚಿದ್ರೆ ನೀವು ಗೊತ್ತಾದರೆ ನೀವು ಜೇನು ಕೃಷಿ ಮಾಡಿ ಚೆನ್ನಾಗಿ ಮಾಡ್ತೀರ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ ರಾಣಿ ಗೊತ್ತಾ? ಹಾಂ, ಓಕೆ. ಇಲ್ಲಿ ಯಾರೋ ಹೇಳಿದ್ರಲ್ಲ ನೀವು ಸ್ವಲ್ಪ ದಪ್ಪ ಇರುತ್ತೆ. ಹಾಂ, ನೋಡಿದ್ದೀರಾ ರಾಣಿನ?
ಸ್ವಲ್ಪ ದಪ್ಪ ಇರುತ್ತೆ ಮಾಮೂಲಿ.
Okay okay.
ಇಂದು ಕನ್ನಡ ಚಿತ್ರರಂಗದ ಹಾಸ್ಯ ನಟ ತಬಲಾ ನಾಣಿ ಅವರು ಕೊರಟಗೆರೆಯ ತಮ್ಮ ಸ್ವಗ್ರಾಮಕ್ಕೆ ಭೇಟಿ ನೀಡಿ ಕೋಟೆ ಮಾರಮ್ಮ ದೇವಸ್ಥಾನದ ನೂತನ ಕಟ್ಟಡ ವೀಕ್ಷಿಸಿದರು. ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಲ್ಯದ ನೆನಪು ಮೆಲುಕು ಹಾಕಿದರು.
ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ದೊಡ್ಡ ನಟರನ್ನ ಪರಿಚಯ ಮಾಡಿದ್ದು ಗುಬ್ಬಿ ವೀರಣ್ಣ ನಾಟಕ ಮಂಡಳಿ. ಅಂತಹ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ಕಲಾವಿದರಾಗಿರುವ ನಾವೇ ಪುಣ್ಯವಂತರು. ದೇವಸ್ಥಾನದ ನಿರ್ಮಾಣವನ್ನ ನೋಡಿ ತನ್ನ ಸ್ವಗ್ರಾಮದ ದೇವಸ್ಥಾನಕ್ಕೆ ನನ್ನದೊಂದು ಕಿರುಕಾಣಿಕೆ ಎಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಧನಸಹಾಯವನ್ನ ಮಾಡಿ ಬಾಲ್ಯದ ಗೆಳೆಯರನ್ನ ಹಾಗೂ ತಾನು ಹುಟ್ಟಿ ಬೆಳೆದ ಬಗ್ಗೆ ಮಾತನಾಡಿದ್ದು ಹೀಗೆ. ಮುಂದಿನ ತಿಂಗಳು ಅಂದರೆ ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮೇ ಒಂದರಂದು ಕೋಟೆ ಮಾರಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನಾ ಸಮಾರಂಭಕ್ಕೆ ನಾನು ಬರುತ್ತೇನೆ, ನೀವು ಬನ್ನಿ ಎಂದು ಭಕ್ತಾದಿಗಳಿಗೆ ಹಾಗೂ ಅಭಿಮಾನಿಗಳಿಗೆ ಮಾಧ್ಯಮದ ಮೂಲಕ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತಬಲಾ ನಾಣಿ ಮಾತಾಡ್ತಾ ಇದ್ದೀನಿ. ಕೊರಟಗೆರೆ ಗ್ರಾಮದ ಸಮಸ್ತ ಸಹೃದಯ ಕನ್ನಡಿಗಳಿಗೆಲ್ಲ ನನ್ನ ವಂದನೆ. ಏಕೆಂದರೆ ಈ ಪುಟ್ಟ ಗ್ರಾಮದಿಂದ ನನ್ನನ್ನು ಅಲ್ಲಿ ಕರ್ಕೊಂಡೋಗಿ ನಮ್ಮ ಮಾರಮ್ಮ ಕೊಲ್ಲಾಪುರದಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಇವತ್ತು ಇಡೀ ಕರ್ನಾಟಕ ತಬಲಾ ನಾಣಿ ಯಾರು ಅಂದರೆ ಗೊತ್ತಾಗೋ ಥರ ಆಗಿದೆ. ಅಂದರೆ ನಮ್ಮೂರಿಗೆ ಒಂದು ಹೆಮ್ಮೆ, ಅದು ನನಗೆ ಖುಷಿ. ನಾನು ಓದಿದ ಸ್ಕೂಲ್ ಇಲ್ಲೇ, ಕೋಟೆ ಸ್ಕೂಲು. ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇರ್ತೀವಿ ನಾವೆಲ್ಲ, ಇಲ್ಲೇ ಆಡ್ಕೊಂಡು ಬೆಳೆದವರು ಮಾರಮ್ಮನ ದೇವಸ್ಥಾನದ ಈ ಸುತ್ತಮುತ್ತಲಿನಲ್ಲಿ. ಈ ಜಾತ್ರೆ ಅಂದರೆ ನಮಗೊಂದು ಸಂಭ್ರಮ, ಹಬ್ಬ ನಮಗೆ. ಇವತ್ತು ತಾಯಿ ದರ್ಶನಕ್ಕೆ ಆಗಾಗ ಬರ್ತಾ ಇರ್ತೀನಿ. ಇವತ್ತು ಬಂದೆ. ಏನಂದರೆ ನಮ್ಮ ಬಲರಾಮಣ್ಣವರು ಮತ್ತು ಇಲ್ಲಿ ಸಂಘ ಸಂಸ್ಥೆಯವರೆಲ್ಲ ಸೇರಿ ಹಳೆ ದೇವಸ್ಥಾನ ತುಂಬ ಹಳೇದಿತ್ತು, ಅದನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಇಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ. ಅಂದರೆ ಇವರೆಲ್ಲರ ಶ್ರಮದ ಫಲ. ನಾವೆಲ್ಲ ಒಂದಿನ ಒಂದು ಹೋಗೋರು, ಇಲ್ಲಿರೋರು ಇನಿಷಿಯೇಟಿವ್ ತೊಗೊಂಡು ಇಷ್ಟು ಕೆಲಸ ಎಲ್ಲ ಮಾಡಿ ದೇವಸ್ಥಾನ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗೆ ವಿಷಯ ಗೊತ್ತಾಯಿತು, ನನ್ನ ಫ್ರೆಂಡು ಜಯರಾಮ್ ಹೇಳಿದ್ರು, ಪ್ರತಿಯೊಬ್ಬರು ಇಲ್ಲಿ ಮುಸ್ಲಿಂ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಕಾಸು ಕೊಟ್ಟಿದ್ದಾರೆ ಅಂತೇಳಿ. ಸರ್ವಧರ್ಮ ಸಮನ್ವಯ ಅನ್ನೋ ಥರ ಆ ಪದಕ್ಕೆ ಅರ್ಥ ಈ ಕೊರಟಗೆರೆ ಮಾರಮ್ಮ ದೇವಸ್ಥಾನ. ಇವತ್ತು ನಮ್ಮಲ್ಲಿ ಎಲ್ಲ ಅಣ್ಣ ತಮ್ಮದಿರ್ತಾರೆ, ನಾವೆಲ್ಲರೂ ಬಾವ ಮಾವ ಅಂತ ಚಿಕ್ಕಪ್ಪ ಅಂತಲೇ ಮಾತಾಡ್ತಿದ್ವಿ ನಾವೆಲ್ಲ. ಅದು ಇನ್ನೂ ಉಳ್ಕೊಂಬಂದಿದೆ ಇಲ್ಲಿ ಆ ಸಂಸ್ಕೃತಿ. ಅದರಿಂದ ತುಂಬ ಖುಷಿ ಆಗ್ತಾ ಇದೆ ನನಗೆ. ಇದು ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು ಈ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಇನ್ನೂ ಚಿಕ್ಕ ಪುಟ್ಟ ಕೆಲಸಗಳಿದೆ. ಆವತ್ತು ಆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದಯವಿಟ್ಟು ಕೊರಟಗೆರೆ ಗ್ರಾಮದವರೆಲ್ಲ, ಸುತ್ತಮುತ್ತಿನ ಗ್ರಾಮಸ್ಥರಿಗೂ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಬಂದು ಅವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ. ನಾನು ಬರ್ತಾ ಇದ್ದೀನಿ, ಸಂಭ್ರಮಿಸೋಣ. ನಮ್ಮ ಊರು, ನಮ್ಮ ದೇವರು, ಆ ಅಮ್ಮ ನಮ್ಮನ್ನೆಲ್ಲ ಇಷ್ಟು ಚೆನ್ನಾಗಿ ಇಟ್ಟಿದ್ದಾಳೆ ಅಂತಂದರೆ ನಮ್ಮ ಪುಣ್ಯ, ನಿಮ್ಮೆಲ್ಲರ ಆಶೀರ್ವಾದ ಆ ತಾಯಿ ಎಲ್ರಿಗೂ ಬೇಕು. ಆದ್ದರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು, ಮೇ ಒಂದನೇ ತಾರೀಕು ತಾಯಿದು ಇಲ್ಲಿ ಪ್ರತಿಷ್ಠಾಪನೆ ಎಲ್ಲ ಇರುತ್ತೆ, ಮರು ಜೀರ್ಣೋದ್ಧಾರ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ, ನಿಮ್ಮೆಲ್ಲರ ಸಹಕಾರ ಬೇಕು. ಎಲ್ಲರ ಸಹಕಾರ ಇದ್ದರೆ ಇದು ಟೀಮ್ ವರ್ಕು. ಎಲ್ಲರ ಸಹಕಾರದಿಂದ ಇವತ್ತು ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ. ನಾವುಗಳು ಚಿಕ್ಕ ಪುಟ್ಟ ಕಿರುಕಾಣಿಕೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಕೊಟ್ಟಿದ್ದೀವಿ. ಇನ್ನೂ ಕೆಲವರು ಯಾರು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ ಅಮ್ಮನಿಗೆ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಂದು ಈ ದೇವಸ್ಥಾನಕ್ಕೋಸ್ಕರ ನೀವು ದಾನ ಅಂತ ಹೇಳಬಾರ್ದು, ಅದೊಂದು ಭಕ್ತಿಯಿಂದ ಕೊಡುವಂಥದ್ದು ಕೊಡಿ. ಅಮ್ಮ ಕೊಟ್ಟಾಗ ನಾವು ಕೊಡೋದ ಕೊಡೋದಕ್ಕೆ ಏನು ತೊಂದರೆ ಇಲ್ಲ, ಚೆನ್ನಾಗಾಗತ್ತೆ. ಈ ಸರಿ ಜಾತ್ರೆನೂ ವಿಜೃಂಭಣೆಯಿಂದ ಆಗುತ್ತೆ ಇದಾದಮೇಲೆ. ಮತ್ತೊಮ್ಮೆ ಹೇಳ್ತೀನಿ, ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಕೊರಟಗೆರೆ ತಾಲೂಕಿನ ಎಲ್ಲ ಗ್ರಾಮಸ್ಥರು ಮತ್ತು ಕೊರಟಗೆರೆ ಗ್ರಾಮದವರು, ವಿಶೇಷವಾಗಿ ನಮ್ಮ ಕೋಟೆ, ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ಇರುವಂಥ ಜಾಗ, ನಾವು ಬೆಳೆದಿದ್ದ ಜಾಗ ತೇರಿನ ಬೀದಿ. ಎಲ್ಲರೂ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು, ಮೂವತ್ತು, ಮೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕು. ನಾನು ಬಂದಿರ್ತೀನಿ, ನೀವು ಬನ್ನಿ, ಎಲ್ಲರೂ ತಾಯಿ ಆಶೀರ್ವಾದ ಪಡೆಯೋಣ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊತೀನಿ. ಇದಕ್ಕೆ ತುಂಬ ವಿಶೇಷ ಇದೆ. ಕೊರಟಗೆರೆ ನಮ್ಮ ತುಮಕೂರು ಡಿಸ್ಟಿಕ್ಕೇ ಹಾಗೆ ಗುಬ್ಬಿ ಕಂಪ್ನಿ ಇತ್ತು, ನಟರಾಜಣ್ಣವ್ರ ಕಂಪನಿ ಇತ್ತು, ಕೇಶವಣ್ಣವ್ರ ಕಂಪನಿ ಇತ್ತು. ಹಾಗಾಗಿ ವಿಶೇಷವಾಗಿ ಹೇಳಬೇಕು ಅಂದರೆ ಅಣ್ಣೋರು ಕೂಡ ಗುಬ್ಬಿ ಕಂಪ್ನಿಲಿ ಕೆಲಸ ಮಾಡಿರೋಂಥವ್ರು, ಅಂಥ ಮೇರು ನಟ. ಅಂಥ ಜಾಗಕ್ಕೆ ದೇವರು ನಮ್ಮ ಮಾರಮ್ಮ ತಾಯಿ ಇಲ್ಲಿಂದ ನನ್ನ ಪುಟ್ಟ ಕಲಾವಿದನ ಕಳಿಸ್ಕೊಟ್ಟಿದ್ದಾಳೆ ಅಂದರೆ ತುಂಬ ಹೆಮ್ಮೆ ಇದೆ ನನಗೆ. ನಾವೇನು ಇದನ್ನು ಕನಸ್ಕೊಂಡಿರಲಿಲ್ಲ, ನಾನು ಈ ಥರ ಇಂಡಸ್ಟ್ರಿಗೆ ಹೋಗ್ತೀನಿ ಹಾಗೆ ಹೀಗೆ ಅಂತೇಳಿ. ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ತುಂಬ ಪ ಇಲ್ಲಿ ಪೂರ್ವಜರೆಲ್ಲ ಎಲ್ಲ ಕಂಪ್ನಿಗಳು ನಡೆಸ್ಕೊಂಡು ಯಕ್ಷಗಾನ ಮಾಡ್ತಾಯಿದ್ರು. ನಾವು ನೋಡಿದ್ದೀವಿ, ತೋಪಯ್ಯ ಅಂತ ಒಬ್ಬರಿದ್ದರು ಇಲ್ಲಿ ತೇರಿನ ಬೀದಿಲಿ, ಅವರು ಡ್ರಾಮಾಗಳೆಲ್ಲ ಕಲಿಸ್ತಾಯಿದ್ರು. ಆಮೇಲೆ ಮೇಷ್ಟ್ರಿದ್ರಲ್ಲ, ಕಿಟ್ಟಣ್ಣ ಮೇಷ್ಟ್ರು, ಕಿಟ್ಟಣ್ಣ ಮೇಷ್ಟ್ರು ಪೌರಾಣಿಕ ನಾಟಕಗಳೆಲ್ಲ ಮಾಡಿಸ್ತಾಯಿದ್ರು. ಅದರಲ್ಲಿ ನಮ್ಮ ಅಣ್ಣ ದೊಡ್ಡವನು ಸಿದ್ದಣ್ಣ ಕೃಷ್ಣನ ಪಾತ್ರ ಮಾಡ್ತಾಯಿದ್ದ, ಗಂಗಾಧರಣ್ಣ ದುರ್ಯೋಧನ ಮಾಡ್ತಾಯಿದ್ರು. ಇನ್ನೂ ಕೆಲವರೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಹೆಸರು ನಾನು. ತುಂಬ ಹಿನ್ನೆಲೆ ಇದೆ ಕೊರಟಗೆರೆಯಲ್ಲಿ, ಸಾಂಸ್ಕೃತಿಕ ಗ್ರಾಮ ಇದು. ಮೈಸೂರು ಹೇಗಿದೆ ಅದೇ ರೀತಿ ಅಮ್ಮನ ದೇವಸ್ಥಾನಕ್ಕೆ ಮೈಸೂರು ಮಹಾರಾಜರು ಒಂದು ಸರಿ ಬಂದು, ನಾನು ಕತೆ ಕೇಳಿದ್ದೆ, ಗಣೇಶನ ದೇವಸ್ಥಾನದ ಕಟ್ಟೆ ಗಣೇಶನ ದೇವಸ್ಥಾನದವರೆಗೂ ಬಂದು ಲೇಟ್ ಆಯಿತು ಅಂತೇಳಿ ಕುದುರೆ ನನಗೆ ತಿರ್ಸ್ಕೊಂಡು ಹೋಗ್ತಾ ಇದ್ರಂತೆ. ಇನ್ನು ಊರೇ ದಾಟಿಲ್ಲ, ಲೂಸ್ ಮೋಷನ್ ಶುರು ಆಗ್ಬಿಟ್ಟಿದೆ ಅವ್ರಿಗೆ.
ಮತ್ತೆ ಯಾರೋ ಪಕ್ಕದಲ್ಲಿದ್ದವ್ರು ಹೇಳಿ, ಇಲ್ಲ ನೀವು ಮಾರಮ್ಮನಿಗೆ ಹೋಗಲೇ ಇಲ್ಲ, ಅಲ್ಲೇ ಅಲ್ಲಿ ನಿಂತ್ಕೊಂಡು ಕೈ ಮುಗಿದ್ಬಿಟ್ರು. ವಾಪಸ್ ಬಂದು ಅಮ್ಮನಿಗೆ ಇಲ್ಲಿ ನಮಸ್ಕಾರ ಹಾಕ್ಕೊಂಡು ಕಾಯಿ ಹೊಡೆದು ಹೋಗಿದ್ದಾರೆ. ಅಷ್ಟು ಶಕ್ತಿವಂತೆ ಮಾರಮ್ಮ ಕೊಲ್ಲಾಪುರದಮ್ಮ. ನಮ್ಮೂರು ಸಂಸ್ಕೃತಿ ನಗರಿ ಇದ್ದಂಗೆ, ಮೈಸೂರು ಇದ್ದಂಗೆ ನಮ್ಮ ತುಮಕೂರು ಡಿಸ್ಟಿಕ್ಕು. ಅದರಲ್ಲೂ ಕೊರಟಗೆರೆಯಲ್ಲಿ ಸುಮಾರು ಜನ ಕಲಾವಿದರಿದ್ದಾರೆ, ಹಳೆ ಕಲಾವಿದರೆಲ್ಲ. ಅದರಲ್ಲಿ ನಾನು ಒಬ್ಬ ಪುಟ್ಟ ಕಲಾವಿದ. ಇಲ್ಲಿಂದ ನನ್ನ ಅಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಅಂತ ಹೇಳಿ ತುಂಬ ಖುಷಿ ಇದೆ. ಬಾಲ್ಯದ ಜೀವನ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಕಥೆಗಳು. ನಾವೆಲ್ಲ ಇಲ್ಲೇ ಆಡ್ ಬೆಳೆದವರು ಅಂತ ಹೇಳಿದ್ವಲ್ಲ, ಈ ಕೋಟೆ ದೇವಸ್ಥಾನ ಸುತ್ತಲೂ ಆಟ ಆಡ್ತಾ ಇದ್ವಿ. ಕೋಟೆ ನಮ್ಮ ಸಂಸ್ಥಾನ ಲೆಕ್ಕದಲ್ಲಿ, ಯಾಕೆ ನನ್ನ ಫ್ರೆಂಡ್ಸ್ಗಳೆಲ್ಲ ಜಾಸ್ತಿ ಅಲ್ಲೇನೆ. ಈ ತೇರಿನ ಬೀದಿಲಿ ಆಡಿ ಬೆಳೆದವರು. ಎಲ್ಲ ಆಟಗಳು ಆಡ್ತಾ ಇದ್ವಿ. ಬೆಟ್ಟ, ನಮ್ಮ ಗಂಗಾಧರೇಶ್ವರನ ಬೆಟ್ಟ ಧನುರ್ಮಾಸ ಬಂದುಬಿಟ್ರೆ ಪ್ರಸಾದ ಕೊಡ್ತಾರೆ ಅಂತ ಓಡ್ತಾ ಇದ್ವಿ ಮೇಲಕ್ಕೆ. ಅಲ್ಲಿಂದ ಹಂಗೇನೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಇಳಿದು ಬಿಡೋದು ಕೆಳಗಡೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಅದೆಲ್ಲ ಮರೆಯೋಕ್ಕಾಗತ್ತಾ? ಆ ಕೆರೆಯಲ್ಲಿ ಈಜಾಡ್ತಿದ್ದಿದ್ದು, ನಾವು ಚಿನ್ನಿ ದಾಂಡು ಆಡ್ತಾ ಇದ್ದಿದ್ದು, ಅದನ್ನೆಲ್ಲ ಮರೆಯೋಕ್ಕಾಗಲ್ಲ. ಬಾಲ್ಯದ ಆಟಗಳು ಬೇಕಾದಷ್ಟಿದೆ, ಎಲ್ಲ ಅವ್ರವ್ರ ಲೆವೆಲ್ಗೆ ಸಿಕ್ಕಿರುತ್ತೆ ಅನುಭವಗಳು. ಅದನ್ನೆಲ್ಲ ನಾನು ಅನುಭವಿಸಿದ್ದೀನಿ ಇಲ್ಲೆಲ್ಲ.
ಕೊರಟಗೆರೆ ಜನತೆಗೆ ಒಂದು ವಿಶೇಷವಾದ ಮನವಿಯನ್ನು ನಾನು ಮಾಡ್ಕೊತಾ ಇದ್ದೇನೆ. ಏನು ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಗಂಗಾ ಪೂಜೆ ಇರುತ್ತೆ, ಎರಡನೇ ದಿವಸ ಕಳಸ ಇರುತ್ತೆ, ಕಳಸ ಮತ್ತು ಹೋಮ ಇರುತ್ತೆ, ಮತ್ತು ಒಂದನೇ ತಾರೀಕು ಅನ್ನಸಂತರ್ಪಣೆ ಎಲ್ಲ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಕೊರಟಗೆರೆ ತಾಲೂಕಿನ ಏನು ಸುತ್ತಮುತ್ತಲಿನ ಹಳ್ಳಿ ಜನ ಕೂಡ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು. ಯಾಕೆಂದರೆ ಈಗಾಗಲೇ ನಮ್ಮ ತಬಲಾ ನಾಣಿಯವರು ಹೇಳಿದರು, ಬೆಳಗ್ಗೆ ನಾನು ಬರ್ತೀನಿ ಅಂತಾನೆ ಸುದ್ದಿ ಬಂತು. ನಾನು ಇವತ್ತು ನಾನು ಆ್ಯಕ್ಚುಲಿ ನಾನು ಎಲ್ಲೋ ಹೊರಟಿದ್ದೆ, ನಾಣಿ ಬರ್ತಾರೆ ಅಂದರೆ ನನಗೆ ವಿಶೇಷವಾದಂಥ ಗೌರವ ಇದೆ. ಯಾಕೆಂತಂದರೆ ನಮಗೆ ನಾನು ಭಾಳ ಬೇಜಾರಾಗ್ಬಿಟ್ಟಿದೆ ನನಗೆ, ನಮ್ಮ ತಾಲೂಕಿನಲ್ಲಿ ಯಾರೂ ಕೂಡ ಅವನಿಗೆ ಸನ್ಮಾನ ಮಾಡಲಿಲ್ವಲ್ಲ ಅಂತ. ಯಾಕೆಂತಂದರೆ ಇವತ್ತು ಕೊರಟಗೆರೆ ತಾಲೂಕಿನಿಂದ ಒಬ್ಬ ಹೋಗಿ ನಾನು ನೋಡಿದ ನನಗೆ ಎಂತೆಂಥ ಕಲಾವಿದರ ಜೊತೆಗೆ ಆತ ಆ್ಯಕ್ಟ್ ಮಾಡ್ತಾಯಿದ್ದಾನೆ ಅಂದರೆ ನನಗೆ ನೋಡಿದರೆ ಭಾಳ ಖುಷಿಯಾಗ್ಬಿಡುತ್ತೆ. ಅಂಥ ಒಂದು ಕಲಾವಿದರು ಇವತ್ತು ಬಂದಿಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ಇನ್ನೂ ಒಳ್ಳೆಯ ಉನ್ನತ ಒಂದು ಕಲೆಯಲ್ಲಿ ಬೆಲೆ ಸಿಗಲಿ ಅಂತಕ್ಕಂಥದ್ದು ಮನವಿಯನ್ನು ಮಾಡ್ಕೊಳ್ತಾ, ಮತ್ತು ಏನು ಇವತ್ತು ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕು ನಮ್ಮ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಿದೆ. ಅದಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಸಾಕಷ್ಟು ಅನ್ನಸಂತರ್ಪಣೆ ಇರುತ್ತೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಅಮ್ಮನವರ ಆಶೀರ್ವಾದ ಪಡಿಬೇಕು ಅಂತ ಹೇಳಿ ನಾನು ಎಲ್ಲರ ಪರವಾಗಿ, ನಮ್ಮ ಏನು ಒಂದು ಕಮಿಟಿ ಇದೆ, ನಮ್ಮದು ಏನು ದೇವಸ್ಥಾನದ ಕಮಿಟಿ ಇದೆ, ಅವರೆಲ್ಲರ ಪರವಾಗಿ ಮನವಿಯನ್ನು ಮಾಡ್ಕೊತಾನೆ ಮತ್ತು ಆದಷ್ಟು ಕೂಡ ಸಹಾಯವನ್ನು ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಸದಸ್ಯರು, ಭಕ್ತಾದಿಗಳು, ತಬಲಾ ನಾಣಿ ಅವರ ಅಭಿಮಾನಿಗಳು ಹಾಜರಿದ್ದರು.
ಉದ್ಯೋಗಕ್ಕಾಗಿ ಭೂಮಿ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಜಾರಿ ನಿರ್ದೇಶನಾಲಯ ಆರ್ಜೆಡಿ ನಾಯಕ ಲಲ್ಲೂ ಪ್ರಸಾದ್ ಕುಟುಂಬದ ಸದಸ್ಯರಿಗೆ ಸಮನ್ಸ್ ಜಾರಿ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ಮತ್ತು ಆರ್ಜೆಡಿ ನಾಯಕಿ ರಬ್ರಿ ದೇವಿ ಇಡಿ ಮುಂದೆ ಇಂದು ವಿಚಾರಣೆಗೆ ಹಾಜರಾಗಿದ್ದಾರೆ.
ಉದ್ಯೋಗಕ್ಕಾಗಿ ಭೂಮಿ ಪಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಮುಖ್ಯಮಂತ್ರಿ ಲಾಲೂ ಪ್ರಸಾದ್ ಯಾದವ್ ಸೇರಿ ಅವರ ಕುಟುಂಬದ ನಾಲ್ವರು ಸದಸ್ಯರಿಗೆ ಸಮನ್ಸ್ ಜಾರಿಯಾಗಿದೆ. ಇಂದು ಬೆಳಗ್ಗೆ ರಾಬ್ರಿ ದೇವಿ ಮತ್ತು ಮಧ್ಯಾಹ್ನ ತೇಜ್ ಪ್ರತಾಪ್ ಯಾದವ್ ಅವರ ವಿಚಾರಣೆ ನಿಗದಿಯಾಗಿದ್ದು, ಬುಧವಾರ ಲಾಲೂ ಪ್ರಸಾದ್ ಯಾದವ್ ವಿಚಾರಣೆಗೆ ದಿನ ನಿಗದಿಯಾಗಿದೆ. ಆದರೆ ಇಲ್ಲಿಯವರೆಗೆ ಸಮನ್ಸ್ ಕುರಿತಾಗಿ ಯಾದವ್ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಏನಿದು ಉದ್ಯೋಗಕ್ಕಾಗಿ ಜಮೀನು ಪ್ರಕರಣ ಅಂತ ನೋಡೋದಾದ್ರೆ, ಲಾಲೂ ಪ್ರಸಾದ್ ಯಾದವ್ ರೈಲ್ವೆ ಸಚಿವರಾಗಿದ್ದಾಗ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಇದಾಗಿದೆ. ಗ್ರೂಪ್ ಡಿ ಅಧಿಕಾರಿಗಳ ನೇಮಕಾತಿಗಾಗಿ ಭೂಮಿಯನ್ನ ಲಂಚಕ್ಕಾಗಿ ನೀಡಿರುವುದಾಗಿ ಎಫ್ಐಆರ್ನಲ್ಲಿ ದಾಖಲಾಗಿದೆ. ಈ ಪ್ರಕರಣ ಸಂಬಂಧ ಇಲ್ಲಿಯವರೆಗೆ ಸಿಬಿಐ ಐದು ಚಾರ್ಜ್ ಶೀಟ್ಗಳನ್ನು ದಾಖಲಿಸಿದ್ದಾರೆ.
ಔರಂಗಜೇಬನ ಸಮಾಧಿಯ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಸೋಮವಾರ ಭಾರೀ ಹಿಂಸಾಚಾರ ನಡೆದಿದೆ. ಉದ್ರಿಕ್ತರ ಹಲವು ಮನೆಗಳು, ವಾಹನಗಳು ಧ್ವಂಸವಾಗಿದೆ.
ಹಿಂಸಾಚಾರ ತೀವ್ರಗೊಂಡ ಹಿನ್ನೆಲೆಯಲ್ಲಿ ನಗರದಲ್ಲಿ ನಿಷೇಧಾಜ್ಞೆ ಹೇರಲಾಗಿದೆ. ಇಂದು ಬೆಳಗಿನ ಹೊತ್ತಿಗೆ ಪರಿಸ್ಥಿತಿ ಶಾಂತವಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಔರಂಗ ಔರಂಗಜೇಬನ ಸಮಾಧಿ ಕೆಡವುವಂತೆ ಒಂದು ಕೋಮಿಗೆ ಸೇರಿದ ಸಂಘಟನೆಯೊಂದು ನಡೆಸಿದ ಪ್ರತಿಭಟನೆಯ ಸಂದರ್ಭದಲ್ಲಿ ಒಂದು ಸಮುದಾಯದ ಪವಿತ್ರ ಗ್ರಂಥವನ್ನ ಸುಟ್ಟು ಹಾಕಲಾಗಿದೆ ಎಂಬ ಸುದ್ದಿ ಎಂಬ ಸುದ್ದಿ ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ನಾಗ್ಪುರದಲ್ಲಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಇದರಿಂದ ಕೋಪಗೊಂಡ ಮತ್ತೊಂದು ಸಮುದಾಯದ ಜನರು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಕಲ್ಲೇಟಿನಿಂದ ಆರು ಜನರು ಮತ್ತು ಮೂವರು ಪೊಲೀಸರು ಸೇರಿದಂತೆ ಒಂಬತ್ತು ಮಂದಿ ಗಾಯಗೊಂಡಿದ್ದಾರೆ ಎನ್ನಲಾಗಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.